ಕೊಪ್ಪಳದ ಕಿನ್ನಾಳ ಗ್ರಾಮದಲ್ಲಿ ಮಗು ಅನುಶ್ರೀ ರಘು ಮಡಿವಾಳರ ಘೋರ ಹತ್ಯೆ ಪ್ರಕರಣ ಖಂಡಿಸಿ ಬುಧವಾರ ಶಿವಮೊಗ್ಗ ನಗರದಲ್ಲಿ ಮಡಿವಾಳ ಸಮಾಜದ ಪ್ರತಿಭಟನೆ ನಡೆಯಿತು. ಶಿವಮೊಗ್ಗ ನಗರದ ಡಿಸಿ ಕಚೇರಿ ಆವರಣದಲ್ಲಿ ಮಡಿವಾಳ ಸಮಾಜವು ಪ್ರತಿಭಟನೆ ನಡೆಸಿದರು. ನಂತರ ಜಿಲ್ಲಾಡಳಿತದ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರ ಅರ್ಪಿಸಲಾಯಿತು. ಇನ್ನು ಕೊಪ್ಪಳದ ಕಿನ್ನಾಳ ಗ್ರಾಮದಲ್ಲಿ ಮಡಿವಾಳ ಸಮುದಾಯದ ಮುಗ್ಧ ಮಗು ಅನುಶ್ರೀ ರಾಘು ಮಡಿವಾಳರ ಘೋರ ಹತ್ಯೆ ನಡೆದಿದೆ. ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು, ಮೃತ ಮಗುವಿನ ಕುಟುಂಬಕ್ಕೆ ಸೂಕ್ತ ನ್ಯಾಯ ದೊರಕಿಸಿಕೊಡಬೇಕೆಂದು ಸಂಘಟನೆ ಆಗ್ರಹಿಸಿದೆ.
ಶಿವಮೊಗ್ಗ ಜಿಲ್ಲಾ ಮಡಿವಾಳ ಸಮಾಜದ ಕುಲ ಬಾಂಧವರೇ, ಎಲ್ಲರಿಗೂ ಶಿವಮೊಗ್ಗ ಜಿಲ್ಲಾ ಮಡಿವಾಳ ಸಮಾಜ ಸಂಘದಿಂದ ಎಲ್ಲರಿಗೂ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇವತ್ತು ಈ ಸಭೆ ನಾವು ಎಲ್ಲರೂ ಕರೆದಿರೋ ತುರ್ತು ಸಭೆ ಏನಾಗುತ್ತೆ ಅಂದ್ರೆ, ಮನವಿ ಕೊಡಲಿ DC ಸಾಹೇಬರಿಗೆ ವಿಚಾರದಲ್ಲಿ ಕುಮಾರಿ ಅನುಶ್ರೀ ರಘು ಮಡಿವಾಳ ಅವರ ಹತ್ಯೆ ಕುರಿತು ನಾವು ಕೊಪ್ಪಳ ತಾಲೂಕಿನ ವಿಚಾರದಲ್ಲಿ ಯಾರೋ ದುಷ್ಮನ್ 7 ವರ್ಷದ ಬಾಲಿಕೆಯನ್ನ ಕೊಲೆ ಮಾಡಿ ಅದನ್ನ ಬಿಸಾಡ್ ಹಾಕಿದ್ದಾರೆ. ಇದ್ರ ಬಗ್ಗೆ ಪೊಲೀಸ್ ತನಿಖೆ ಸರಿಯಾಗಿ ಆಗಿಲ್ಲ, ತನಿಖೆ ಆಗಬೇಕು. ಇದು ಕೊಲೆನೋ ಉದ್ದೇಶಪೂರ್ವಕ ಆಗಿದೋ ಯಾವ ವಿಚಾರವನ್ನು ತಿಳಿದಿಲ್ಲ. ಇಲ್ಲಿಯೂ ತನಕ ಸಹ ಯಾವುದೇ ಜನಪ್ರತಿನಿಧಿಗಳಾಗಲಿ, ಪೊಲೀಸ್ ಇಲಾಖೆ ಅಧಿಕಾರಿಗಳಾಗಲಿ ಮೃತೆಯ ಮನೆಗೆ ಭೇಟಿ ನೀಡಿ ಸ್ವಾತನವನ್ನು ಯಾವುದು ಹೇಳಿರುವುದಿಲ್ಲ. ಸಣ್ಣ ಸಣ್ಣ ಕುಟುಂಬದ ಸಮುದಾಯದ ನಮ್ಮಂತವರಿಗೆ ನ್ಯಾಯ ದೊರಕಿಸ್ಕೊಡಲ್ಲ. ಈ ನ್ಯಾಯ ದೊರಕಿಸ್ಕೋಸ್ಕರ ಜಿಲ್ಲಾ ಅಧಿಕಾರಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಇದರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾರ್ಗಸೂಚಿಸಿ ನಮ್ಮ ನೊಂದಂತ ಕುಟುಂಬಕ್ಕೆ ಸ್ವಾತಂತ್ರ್ಯ ಹೇಳ್ಬಿಟ್ಟು ಅದನ್ನ ನಿಷ್ಪಕ್ಷವಾಗಿ ತನಿಖೆ ಮಾಡಿ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನಮ್ಮ ಶಿವಮೊಗ್ಗ ಜಿಲ್ಲಾ ಮಡಿವಾಳ ಸಂಘದ ಪರವಾಗಿ ಇದನ್ನ DC ಮುಖಾಂತರ ಒತ್ತಾಯಿಸಿದ್ದೇವೆ. ಇದ್ರ ಬಗ್ಗೆ ಅವರು ಕ್ರಮ ಕೈಗೊಂಡಿಲ್ಲ. ಮುಂದಿನ ದಿನಗಳಿಗೆ ನಾವು ಸಹ ಶಿವಮೊಗ್ಗ ಜಿಲ್ಲೆಯಿಂದ ಇದ್ರ ಬಗ್ಗೆ ಘೋರ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಈಗ ನಾವು.